ಜೈ ಭಾರತ್, ವಂದೇ ಮಾತರಂ. ಈ Neet ಪರೀಕ್ಷೆ ಯಾಕೆ ಮಾಡ್ತೀರಾ ಅನ್ನೋದು ನಿಮಗೆ ಗೊತ್ತಿರಬಹುದು. ಈ ಡಾಕ್ಟರ್ ಆಗಬೇಕಾದರೆ ಈ Neet ಪರೀಕ್ಷೆ ಬರೆಯೋದು ತುಂಬ ಮುಖ್ಯ. ಆದರೆ ತಮಿಳುನಾಡು ಮಾತ್ರ ಇದಕ್ಕೆ ತದ್ವಿರುದ್ಧ. ಈ Neet ಪರೀಕ್ಷೆಯಿಂದ ನಮಗೆ ವಿನಾಯಿತಿ ಕೊಡಿ ಅಂತ ಹೇಳಿ ಅದರ ಮಸೂದೆಯನ್ನೇ ರಾಷ್ಟ್ರಪತಿಯವರಿಗೆ ಕಳಿಸಿಕೊಡಲಾಗಿತ್ತು. ಅದಕ್ಕೆ ರಾಷ್ಟ್ರಪತಿಯವರು ಸಹಿ ಹಾಕದೆ ವಾಪಸ್ ಕಳಿಸಿದ್ದಾರೆ. ಹಾಗಾದರೆ ಏನಿದು ಈ ವಿವಾದ, ಅದರ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳುವ. ಮೊದಲಿಗೆ ನಾನು ತಮಿಳುನಾಡು ಯಾಕೆ ವಿರೋಧಿಸುತ್ತಿದೆ ಅಂತ ಅದರ ಬಗ್ಗೆ ಹೇಳುತ್ತೀನಿ. ಈ Neet exam ಬರೆಯುವುದು ಹಿಂದಿ ಹಾಗೂ ಇಂಗ್ಲಿಷ್ ಭಾಷೆಯಲ್ಲಿ. ಈ ತಮಿಳುನಾಡಿನಲ್ಲಿರುವ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಹಿಂದಿ ಹಾಗೂ ಇಂಗ್ಲಿಷ್ ತುಂಬಾ ಕಷ್ಟವಾಗುತ್ತೆ. ಅವರಿಗೆ ಮಾತೃಭಾಷೆ ತಮಿಳು ತುಂಬಾ ಸುಲಭ. ಆ ವಿದ್ಯಾರ್ಥಿಗಳು Neet ಪರೀಕ್ಷೆಗೆ ಹಿಂಜರಿಯುತ್ತಾರೆ ಎಂಬುದು ಈ ತಮಿಳುನಾಡಿನ ವಾದ. ಇಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗುತ್ತೆ, ಅವರ ಆಸೆಯನ್ನು ಪೂರೈಸಲು ಕೂಡ ಆಗುತ್ತಿಲ್ಲ. ಹೀಗಾಗಿ ನಮಗೆ ಈ Neet ಎಕ್ಸಾಮ್ನಿಂದ ನಮಗೆ ರಿಯಾಯಿತಿ ಕೊಡಬೇಕು ಅಂತ ಹೇಳಿ ಒಂದು ಮಸೂದೆಯನ್ನೇ ಪಾಸ್ ಮಾಡುತ್ತಾರೆ. ಅದು ಕೂಡ 2021ರಲ್ಲಿ DMK ಪಕ್ಷ. ಇನ್ನು 2022ರಲ್ಲಿ ಈ ಮಸೂದೆಯನ್ನು ತಮಿಳುನಾಡು ರಾಜ್ಯದ ಶಾಸಕಾಂಗ ಬೆಂಬಲಿಸುತ್ತೆ. ತಮಿಳುನಾಡಿನ ರಾಜ್ಯಪಾಲರು ಇದಕ್ಕೆ ಅನುಮತಿ ಕೊಡ್ತಾರೆ. ಇನ್ನು ತಮಿಳುನಾಡಿನ ಶಾಸಕಾಂಗ ಈ ಮಸೂದೆಯನ್ನು ಅಂಗೀಕರಿಸುತ್ತೆ. ಇನ್ನು ಈ ಮಸೂದೆಯನ್ನು ಪಾಲನೆ ಮಾಡಬೇಕಾದರೆ ರಾಷ್ಟ್ರಪತಿಯ ಸಹಿಯೂ ಬೇಕು. ಆದರೆ ಇದಕ್ಕೆ ರಾಷ್ಟ್ರಪತಿಯವರು ಒಪ್ಪಿಗೆ ಕೊಡಲಿಲ್ಲ, ಸಹಿ ಹಾಕಲೇ ಇಲ್ಲ. ಇಲ್ಲಿ ತಮಿಳುನಾಡಿಗೂ ಕೂಡ ಯಾವುದೇ ರೀತಿಯ ರಿಯಾಯಿತಿಗಳನ್ನು ಕೊಡಲಿಲ್ಲ. ಅವರಿಗೂ ಕೂಡ Neet ಕಡ್ಡಾಯ. ಕಳೆದ ವರ್ಷ ತಮಿಳುನಾಡಿನಲ್ಲಿ 1,53,000 ವಿದ್ಯಾರ್ಥಿಗಳು ಈ Neet ಎಕ್ಸಾಮ್ ಅನ್ನು ಬರೆದಿದ್ರು. ಅದರಲ್ಲಿ 90,000 ವಿದ್ಯಾರ್ಥಿಗಳು ಈ Neet ಎಕ್ಸಾಮ್ನಲ್ಲಿ ಪಾಸಾಗಿದ್ದಾರೆ. ಇನ್ನು ಅವರ ಉತ್ತೀರ್ಣ ಫಲಿತಾಂಶ ಆಲ್ಮೋಸ್ಟ್ 59% ಇದೆ. ಇಲ್ಲಿಯೂ ಕೂಡ ತಮಿಳುನಾಡು ಸರ್ಕಾರ ವರ್ಸಸ್ ಕೇಂದ್ರ ಸರ್ಕಾರದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧ ಈ ತಮಿಳುನಾಡು ಸರ್ಕಾರ ಬೇರೆ ಬೇರೆ ವಿಚಾರದಲ್ಲೂ ಕೂಡ ಭಿನ್ನಾಭಿಪ್ರಾಯವನ್ನು ಹೊಂದಿದೆ. ಇನ್ನು ತ್ರಿಭಾಷಾ ನೀತಿ ವಿಚಾರದಲ್ಲಿರ್ಬೋದು, ಈ Neet ಎಕ್ಸಾಮ್ ವಿಚಾರದಲ್ಲಿರ್ಬೋದು, ಹೀಗೆ ಕೆಲವೊಂದು ವಿಚಾರದಲ್ಲೂ ಕೂಡ ಈ ಭಿನ್ನಾಭಿಪ್ರಾಯವನ್ನು ಇಟ್ಟುಕೊಂಡಿದೆ. ಇಲ್ಲಿ ಒಂದು ರಾಜ್ಯಕ್ಕೆ ಏನಾದರೂ ವಿನಾಯಿತಿ ಕೊಟ್ಟರೆ ಉಳಿದ ರಾಜ್ಯಗಳು ಕೂಡ ವಿನಾಯಿತಿ ಕೇಳುತ್ತೆ. ಆಗ ಕೊಡದೆ ಇರಲು ಸಾಧ್ಯವಿಲ್ಲ. ಆಗ ಅಲ್ಲಿ ತುಂಬ ತೊಂದರೆ ಆಗುತ್ತೆ. ಪಶ್ಚಿಮ ಬಂಗಾಳ, ಕರ್ನಾಟಕವು ಕೂಡ ಈ Neet ಎಕ್ಸಾಮ್ನಿಂದ ವಿನಾಯಿತಿಗಳನ್ನು ಕೇಳುತ್ತಿದೆ. ಇಲ್ಲಿ ಏನಂದ್ರೆ ಎಲ್ಲರಿಗೂ ಒಂದೇ ರೀತಿಯ ನಿಯಮ. ಇಲ್ಲಿ ಒಂದು ರಾಜ್ಯಕ್ಕೆ ರಿಯಾಯಿತಿಯನ್ನು ಕೊಟ್ಟರೆ ಉಳಿದ ರಾಜ್ಯಗಳು ರಿಯಾಯಿತಿ ಕೇಳಿದಾಗ ಕೊಡಲೇಬೇಕಾಗುತ್ತೆ. ಆಗ ಕೇಂದ್ರ ಸರ್ಕಾರಕ್ಕೂ ಕೂಡ ತೊಂದರೆ ಆಗುತ್ತೆ. ಇಲ್ಲಿ ತಮಿಳುನಾಡಿನ ವಾದಕ್ಕೆ ಕೇಂದ್ರ ಸರ್ಕಾರವು ಒಪ್ತಾ ಇಲ್ಲ ಹಾಗೂ ರಾಷ್ಟ್ರಪತಿಯು ಒಪ್ತಾ ಇಲ್ಲ. ಇನ್ನು ಇದರ ಬಗ್ಗೆ ಅವರು ಮುಂದಿನ ಯಾವ ಕ್ರಮ ಕೈಗೊಳ್ಳುತ್ತಾರೆ ಅನ್ನೋದು ನೋಡಬೇಕಾಗಿದೆ. ಕೇಂದ್ರ ಸರ್ಕಾರ ಹಾಗೂ ತಮಿಳುನಾಡು ಸರ್ಕಾರ ನಡುವಿನ ಈ ನಡೆಯುತ್ತಿರುವ ಮುಸುಕಿನ ಗುದ್ದಾಟ ಮುಂದುವರಿತಲೇ ಇದೆ, ನಿಲ್ಲುವ ಲಕ್ಷಣ ಕಾಣುತ್ತಿಲ್ಲ.